ಏನಿವತ್ತಿನ ದಿನ ಏನು ಖಾದ್ರಿಪುರ ಗ್ರಾಮದಲ್ಲಿ ಏನು ಆಶ್ರಯ ಸಮಿತಿ ಯೋಜನೆಯಡಿಯಲ್ಲಿ ಏನು ಎರಡು ಸಾವಿರದ ಒಂದರ ಒಂದು ಎರಡರಲ್ಲಿ ಸುಮಾರು ಹನ್ನೊಂದುವರೆ ಎಕರೆ ನಾವು ಜಾಗ ಖರೀದಿ ಮಾಡಿದ್ದೀರಿ. ಆ ಜಾಗ ಖರೀದಿಯಲ್ಲಿ ಏನು ಸುಮಾರಷ್ಟು ನ್ಯೂನ್ಯತೆಗಳು ನಮ್ಮ ನಗರಸಭೆ ಏನು ಆಗಿನ ಸಿಬ್ಬಂದಿಗಳು ಮಾಡಿರೋ ಒಂದು ತಪ್ಪುಗಳಿಂದ ಇವತ್ತಿನ ದಿನ ಏನು ಬೇರೆ ಬೇರೆ ದಾಖಲೆಗಳು ಸೃಷ್ಟಿ ಮಾಡಿಕೊಂಡು
ಹೃದಯ ರೋಗ ಮತ್ತು ಹೃದಯ ಶಸ್ತ್ರಚಿಕಿತ್ಸೆ, ವ್ಯಾಸ್ಕುಲರ್ ಶಸ್ತ್ರಚಿಕಿತ್ಸೆ, ಸಮಗ್ರ ಹೃದಯ ಆರೈಕೆ ಸೇವೆಗಳಿಗಾಗಿ ನಿಮ್ಮ ವಿಶ್ವಾಸಾರ್ಹ R L Jalappa Narayana heart centre, S D U M C campus, Tamaka, Kolar. ಒಂದು ಎಂಟು ಸೊನ್ನೆ ಸೊನ್ನೆ ಮೂರು ಸೊನ್ನೆ ಒಂಬತ್ತು ಸೊನ್ನೆ ಮೂರು ಸೊನ್ನೆ ಒಂಬತ್ತು.
ಪಾಣಿ ಬೇರೆಯವ್ರ ಹೆಸರಲ್ಲಿ ಕೂಡಿಸ್ಕೊಂಡು ಇವತ್ತಿನ ದಿನ ಆ ಜಾಗಗಳು ನಮಗೆ ಸಿಗದಿರೋ ಮಟ್ಟಕ್ಕೆ ಹೋಗಿದೆ. ಹಾಗಾಗಿ ಈಗ ಏನು ಹನ್ನೊಂದುವರೆ ಎಕರೆಯಲ್ಲಿ ಒಂದು ಏನು ಸರ್ವೆ ನಂಬರ್ ಇಪ್ಪತ್ತೊಂಬತ್ತು ಅದು ಅವರು ಕೋರ್ಟಲ್ಲಿ ಏನು ಈಗ ಪೊಸಿಷನಲ್ಲಿ ಇದ್ದಾರೆ, ಅವರು ಕೋರ್ಟಿಂದ ಟೆಂಪ್ರರಿ ಇಂಜೆಕ್ಷನ್ ಆರ್ಡರ್ ತೊಗೊಂಬಂದಿದ್ದಾರೆ. ಏನು ಅದು ಆ ಸರ್ವೆ ನಂಬರ್ ಇಪ್ಪತ್ತೊಂಬತ್ತು ಮತ್ತು ಐವತ್ತೇಳು ಸರ್ವೆ ನಂಬರ್ ಐವತ್ತೇಳು ಸಬ್ ಒಂದು ಸಬ್ ಎರಡು ಸಬ್ ಮೂರು ಇದು ಅಷ್ಟೇ ಸೇಮ್ ಇದೇ ಥರ ಏನು ಸರ್ವೆ ನಂಬರ್ ಇಪ್ಪತ್ತೊಂದು ಆದಂಗೆ ಎರಡು ಸಾವಿರದ ಒಂದರಲ್ಲಿ ಕ್ರಯ ಆಗಿದೆ. ಮತ್ತು ಏನು ನೆಕ್ಸ್ಟ್ ಖಾತಾ ಬದಲಾವಣೆ ಮಾಡ್ಕೊಂಡು ಮಾಡೋಕ್ಕೆ ನಮ್ಮ ಸಿಬ್ಬಂದಿ ನೆಗ್ಲಿಜೆನ್ಸಿಯಿಂದ ಖಾತಾ ಬದಲಾವಣೆ ಮಾಡ್ಕೊಂಡಿಲ್ಲ. ಹಾಗಾಗಿ ಅವರು ಅದನ್ನು ಪಾವತಿನೋ ಅಥವಾ ಬೇರೆ ಟ್ರಾನ್ಸಾಕ್ಷನ್ಸ್ ಮಾಡ್ಕೊಂಡು ಅವ್ರ ಹೆಸ್ರಿಗೆ ಪಾಣಿ ಕೊಡಿಸ್ಕೊಂಡಿದ್ದಾರೆ. ಇದು ಇವೆರಡೂ ಸರ್ಕಾರಿ ಜಾಗ ಆಗಿರೋದ್ರಿಂದ ಯಾವುದೇ ರೀತಿಯಲ್ಲೂ ಈ ಜಾಗನ ಒಂದು ಇಂಚು ನಾವು ಬಿಡೋದಿಲ್ಲ. ಏನು ಇವತ್ತಿನ ದಿನ ಅದನ್ನು ಒತ್ತುವರಿ ಆಗಿರ್ಬೋದು ಅಥವಾ ಏನಾಗಿದೆ ಅದನ್ನು ರಿಮೂವ್ ಮಾಡಿಸಿ ನಮ್ಮ ನಗರಸಭೆ ಸುಪರ್ದಿಗೆ ತಗೊಂಡು ಮಾನ್ಯ ಅಧ್ಯಕ್ಷರ ಒಂದು ಅವರು ಇವತ್ತಿನ ದಿನ ನಾನೊಂದು ಒಂದು ವಾರದಿಂದ ಕಂಪ್ಲೇಂಟ್ ಕೊಟ್ಟಾಗ ಅವರು ಪ ಸಾನುಕೂಲವಾಗಿ ಸ್ಪಂದಿಸಿ ನಮ್ಮ ಆಯುಕ್ತರು ಎಲ್ಲರೂ ಈ ಸ್ಪಾಟಿಗೆ ವಿಸಿಟ್ ಮಾಡಿ ಏನು ಇವೆರಡು ಸರ್ವೆ ನಂಬರ್ ಬಿಟ್ಟು ಸರ್ವೆ ನಂಬರ್ ಇಪ್ಪತ್ತೊಂಬತ್ತು ಮತ್ತು ಸರ್ವೆ ನಂಬರ್ ಐವತ್ತೇಳು ಸಬ್ ಒಂದು ಸಬ್ ಎರಡು ಸಬ್ ಮೂರು ಈ ಮೂರು ಇವೆರಡು ಬಿಟ್ಟು ಇನ್ನು ಮಿಕ್ಕಿದ ಜಾಗ ಎಲ್ಲ ಫೆನ್ಸಿಂಗ್ ಮಾಡೋದಕ್ಕೆ ಎ ಡಿ ಎಲ್ ಆರ್ ಅವರು ಬಂದಿದ್ದಾರೆ ನಮ್ಮ ಮನವಿ ಮೇರೆಗೆ, ಮತ್ತು ನಮ್ಮ ಸ್ಥಾಯಿ ಸಮಿತಿ ಅಧ್ಯಕ್ಷರು ಬಂದಿದ್ದಾರೆ. ಹಾಗಾಗಿ ಎಲ್ಲ KOLAR ನಗರ ಏನು ಸಾರ್ವಜನಿಕರ ಪರವಾಗಿ ನಮ್ಮ ನಗರಸಭೆ ಅಧ್ಯ ಅಧ್ಯಕ್ಷರಿಗೆ ಧನ್ಯವಾದ ಹೇಳೋದಕ್ಕೆ ಇಷ್ಟಪಡ್ತೀನಿ ಮತ್ತು ನಮ್ಮ ಆಯುಕ್ತರಿಗೆ, ಸ್ಥಾಯಿ ಸಮಿತಿ ಅಧ್ಯಕ್ಷರಿಗೆ. ಏನು ಈ ಹನ್ನೊಂದುವರೆ ಎಕರೆಯಲ್ಲಿ ಎರಡು ಎಕರೆಯಲ್ಲಿ ನಾವು ಸುಮಾರು ನೂರು ಮನೆಗಳಿಗೆ ಸ್ಲಮ್ ಬೋರ್ಡ್ಗೆ ಹ್ಯಾಂಡ್ ಓವರ್ ಮಾಡಿ ಈಗ ಮತ್ತೆ ನಮ್ಮ ಸು ಸುರ್ಪದಿಗೆ ಬಂದಿದೆ ಅದು. ಇನ್ನು ರಿಮೈನಿಂಗ್ ಒಂಬತ್ತುವರೆ ಎಕರೆ ಜಾಗನ ಈ ಕೂಡಲೇ ಏನು ಲೀಗಲ್ಲಾಗಿ ಕೆಲವೊಂದು ಫೈಟ್ ಮಾಡಬೇಕು, ಎರಡು ಕೇಸು ಇವೆರಡು ಟ್ರಾನ್ಸಾಕ್ಷನ್ನ ಕ್ಯಾನ್ಸಲ್ ಮಾಡಿ ಅದನ್ನು ಪೊಸಿಷನ್ಗೆ ತಗೊಂಡು ಸುಮಾರು ಐನೂರು ಹೆಚ್ಚಿಗೆ ಸೈಟ್ಗಳನ್ನ ನಾವು ಇವತ್ತಿನ ದಿನ ಬಡವರಿಗೆ, ನಿವೇಶನ ಇಲ್ದಿರೋರಿಗೆ ಹಂಚ್ಬೋದು. ಈ ಕೂಡಲೇ ನಾವು ಜಿಲ್ಲಾಧಿಕಾರಿಗಳಿಗೆ, ಮಾನ್ಯ ಶಾಸಕರಲ್ಲಿ ಮತ್ತು ಎಮ್ ಎಲ್ ಸಿ ಎಲ್ರಿಗೂ ನಾನು ಮನವಿ ಮಾಡ್ತೀನಿ, ಜಿಲ್ಲಾಡಳಿತನ ಈ ಕೂಡಲೇ ಏನು ನಮ್ಮ ನಗರಸಭೆ ಜ ದಾ ಏನು ಜಾಗಕ್ಕೆ ದಾಖಲೆಗಳು ಸೃಷ್ಟಿಯಾಗಿದೆ, ಈ ಕೂಡಲೇ ನೀವು ವಿಶೇಷ ಗಮನ ಹರಿಸಿ ಈ ಜಾಗಗಳ ಒತ್ತುವರಿನ ತೆರವುಗೊಳಿಸೋ ತೆರವುಗೊಳಿಸೋದಕ್ಕೆ ಸಹಾಯ ಮಾಡಬೇಕು ಅಂತ ನಾನು ಕೇಳ್ತೀನಿ. ಮತ್ತು ಏನು ನಮ್ಮದು ಆರು ತಿಂಗಳ ಅವಧಿ ಇದೆ, ಆರು ತಿಂಗಳ ಅವಧಿಯಲ್ಲೇ ನಮ್ಮ ಅಧ್ಯಕ್ಷರ ಒಂದು ನೇತೃತ್ವದಲ್ಲಿ ಮತ್ತು ಶಾಸಕರು ಅವರೇ ಆಶ್ರಯ ಸಮಿತಿ ಅಧ್ಯಕ್ಷರಾಗಿರ್ತಾರೆ. ನಾ ಐನೂರು ಐನೂರಿಂದ ಆರುನೂರು ಬಡವರಿಗೆ ಈ ನಿವೇಶನಗಳನ್ನ ಹಂಚೋದಕ್ಕೆ ಕ್ರಮ ಕೈಗೊಳ್ತೀರಿ. ನಮ್ಮ ಅಧ್ಯಕ್ಷರು ಇದಕ್ಕೆ ಸಂಪೂರ್ಣ ಸಹಕಾರ ಬೆಂಬಲ ಕೊಟ್ಟಿದ್ದಾರೆ. ಅವ್ರಿಗೆ ನಾನು ಧನ್ಯವಾದ ಹೇಳೋದಕ್ಕೆ ಇಷ್ಟಪಡ್ತೀನಿ.